ಹರೇ ಕೃಷ್ಣ. ಅಧ್ಯಾಯ ಒಂದು, ಶ್ಲೋಕ ಆರು. ಯುಧಾಮನ್ಯುಶ್ಚ ವಿಕ್ರಾಂತ ಉತ್ತಮೌಜಾನಶ್ಚ ವೀರ್ಯವಾನ್ ಸೌಭದ್ರೋ ದ್ರೌಪದೀಶ್ಚ ಸರ್ವ ಏವ ಮಹಾರಥಾಃ. ಯುಧಾಮನ್ಯು ಮತ್ತು ಮಹಾಬಲಶಾಲಿಯಾದ ಉತ್ತಮೌಜನು ಮತ್ತು ಮಹಾಬಲಿಷ್ಠನಾದ ಸುಭದ್ರೆಯ ಮಗನು, ದ್ರೌಪದಿಯ ಪುತ್ರನು ಮತ್ತು ಎಲ್ಲರೂ ನಿಶ್ಚಯವಾಗಿಯೂ ಮಹಾರಥರಾದರು. ಅನುವಾದ: ಬಲಶಾಲಿ ಯುಧಾಮನ್ಯು, ಬಹು ಶಕ್ತಿವಂತನಾದ ಉತ್ತಮೌಜ, ಸುಭದ್ರೆಯ ಮಗ, ದ್ರೌಪದಿಯ ಪುತ್ರರು ಇವರೆಲ್ಲ ಇದ್ದಾರೆ, ಇವರೆಲ್ಲ ಮಹಾರಥರು. ಭಾವಾರ್ಥ: ಧರ್ಮದ ಪಾಳೆಯಲ್ಲಿದ್ದ ವೀರರ ಕಿರೀಟ ಹೊತ್ತವರು. ಯುಧಾಮನ್ಯು ಶೌರ್ಯದಿಂದ ಬೆಳಗಿದನು, ಉತ್ತಮೌಜನು ಶಕ್ತಿ ಹರಿಸಿದನು, ಅಭಿಮನ್ಯು ಯೌವನದ ಜ್ವಾಲೆ, ಧರ್ಮಕ್ಕಾಗಿ ತ್ಯಾಗವೆಂದೇ ಅವನ ಕವಚವೇ. ದ್ರೌಪದಿಯ ಪುತ್ರರು ಪಂಚಶೂರ, ನೀತಿ ಕವಚದಲ್ಲಿ ಅಜೇಯ ಮಹಾರಥರು. ಅಂದರೆ ಯೌವನ, ಶಕ್ತಿ, ಜ್ಞಾನ, ಧೈರ್ಯ ಇವೆಲ್ಲವೂ ಒಟ್ಟಾಗಿ ಬಂದಾಗ ತಂಡ ಅಜೇಯವಾಗುತ್ತದೆ. ಮಹಾಭಾರತದಲ್ಲಿ ಪಾಂಡವರ ಜೊತೆ ಹೋರಾಡಿದ ಪ್ರತಿಯೊಬ್ಬರೂ ಕೇವಲ ಯೋಧರಲ್ಲ, ಧರ್ಮದ ಸಂಕೇತಗಳು. ಜೀವನದಲ್ಲಿ ನಮ್ಮ ಸುತ್ತಮುತ್ತಲಿನ ಮೌಲ್ಯಗಳನ್ನು ಪಾಲಿಸುವಂತವರ ತಂಡ ಇದ್ದರೆ ಯಾವ ಅಡೆತಡೆಗಳನ್ನೂ ಎದುರಿಸಲು ನಾವು ಮಹಾರಥರು ಎಂದ.